ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಿಪ್ಪಟ್ಟು ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಇದರಲ್ಲಿ ಎರಡು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಇದು ಅಕ್ಕಿ ಹಿಟ್ಟು ಎರಡು ಲೋಟ, ಇದರಲ್ಲಿ ಎರಡು ಲೋಟ ಅಕ್ಕಿ ಹಿಟ್ಟು. ಇದು ಚಿರೋಟಿ ರವೆ ಕಾಲು ಕಪ್ಪು, ಇದ್ರಾಗ ಇಷ್ಟು ಕಾಲು ಕಪ್ ಚಿರೋಟಿ ರವೆ ತಗೊಂಡೀನಿ. ಆಮೇಲೆ ಮತ್ತು ಇದು ಪುಟಾಣಿ ಹಿಟ್ಟು ಅರ್ಧ ಬಟ್ಲು. ಆಮೇಲೆ ಶೇಂಗಾ ಹುರ್ಕೋಬೇಕಿದು, ಹುರ್ಕೊಂಡು ತರಿ ತರಿ ಮಾಡ್ಕೋಬೇಕು. ಶೇಂಗಾ ಪುಟಾಣಿ ತರಿ ತರಿ ಮಾಡ್ಕೋಬೇಕು. ಆಮೇಲೆ ಒಂದು ಕಾಲು ಕಪ್ ಮೈದಾ ಹಾಕ್ತೀನಿ ನೋಡಿ. ಇದರಲ್ಲಿ ಎರಡು ಕಪ್ಪಿಗೆ ಕಾಲು ಕಪ್ಪು ಚಿರೋಟಿ ರವೆ, ಕಾಲು ಕಪ್ ಮೈದಾ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು, ಖಾರ, ಜೀರಿಗೆ, ಸೋಡಾ, ಒಂದು ಸ್ಪೂನ್ ಇದು ಬೆಣ್ಣೆ, ಇಷ್ಟೆಲ್ಲ ಹಾಕ್ಬೇಕ್ರಿ. ನೋಡಿ, ಇದರಲ್ಲಿ ಅಕ್ಕಿ ಹಿಟ್ಟು, ಮೈದಾ, ಚಿರೋಟಿ ರವೆ ಮೂರು ಮಿಕ್ಸ್ ಮಾಡಿದ್ನಲ್ಲ. ಇವಾಗ ಇದು ಪುಟಾಣಿ ಹಿಟ್ಟು ತರಿ ತರಿ ಮಾಡಿ ನುಚ್ಚು ನುಚ್ಚು. ಆಮೇಲೆ ಇದು ಶೇಂಗಾ ಇಷ್ಟು ನುಚ್ಚು ಮಾಡಿದ್ದೀನಿ, ಇದು ಹಾಕ್ತಾಯಿದ್ದೀನಿ. ಆಮೇಲೆ ಇದು ಒಣಕೊಬ್ಬರಿ ಸ್ವಲ್ಪ ಇದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಇದು ಉಪ್ಪು, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕಿರ್ತೀನಿ. ಆಮೇಲೆ ಖಾರ, ಖಾರನೂ ಅಷ್ಟೇ ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಜೀರಿಗೆ, ಜೀರಿಗೆ ಒಂದೂವರೆ ಸ್ಪೂನು. ನೆಕ್ಸ್ಟು ಒಂದು ಚಿಟಿಕೆ ಸೋಡಾ, ಒಂದು ಚಿಟಿಕೆ ಸೋಡಾ ನೋಡಿ. ಆಮೇಲೆ ಇದು ಒಂದು ಸ್ಪೂನು ಬೆಣ್ಣೆ, ಒಂದು ಸ್ಪೂನ್ ಬೆಣ್ಣೆ. ಆಮೇಲೆ ಇದು ಎಣ್ಣೆ ಕಾದ ಕಾಸಿದ್ದೀನಿ ರೀ. ಇದು ಕಾದ ಎಣ್ಣೆ ಇದ್ರ ಮೇಲೆ ಹಾಕ್ಕೊತೀನಿ ರೀ ಸ್ವಲ್ಪ. ಮಾಡಿದ್ರ ಹಾಂ ಬೆಣ್ಣೆ ಹಾಕ್ತಿದ್ದೀನಿ ನೋಡಿ ಇವಾಗ ಒಂದು ಸ್ಪೂನು. ಆಮೇಲೆ ಇದು ಎಣ್ಣೆ ಕಾದಿದೆ ರೀ, ಇದ್ರ ಮೇಲೆ ಹಾಕ್ಕೊತೀನಿ ಸ್ವಲ್ಪ ಎಣ್ಣೆ. ನೋಡಿ, ಇದು ಕಾದ ಎಣ್ಣೆ ಹಾಕ್ಕೊತೀನಿ, ಬಿಸಿ ಇರಬೇಕು, ಬೆಣ್ಣೆ ಮೇಲೆ ಹಾಕ್ಕೊತೀನಿ ನೋಡಿ. ಈ ಥರ ಉದ್ಕೋಬೇಕು ಚಪಾತಿ ಥರ ಸ್ವಲ್ಪ ದಪ್ಪಗೆ ಉದ್ಕೊಂಡು ಆಮೇಲೆ ಬಟ್ಲಲ್ಲಿ ಹಿಂಗೆ ಕಟ್ ಮಾಡಿ ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿ. ಈ ಥರ ಅಗಲಾಗಿ ಉದ್ಕೊಂಡು ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿನ ಕಪ್ ತಗೊಂಡು ಕಟ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಇದು ಸ್ಟವ್ ಕಡಿಮೆ ಇಟ್ಕೊಂಡು ಹಾಕಬೇಕು ಈ ಥರ ಎಲ್ಲ, ಏಕೆಂದರೆ ಬೇಯಲ್ಲ ಇಲ್ಲ ಅಂದರೆ ಒಳಗೆ ಸ್ವಲ್ಪ ದಪ್ಪ ಇರುತ್ತಲ್ಲ ನಿಪ್ಪಟ್ಟು, ಅದರಿಂದ ಸ್ಟವ್ ಕಡಿಮೆ ಇಟ್ಕೊಂಡು ಹಾಕಬೇಕು. ಆಮೇಲೆ ಬೇಕಾದ್ರೆ ಸ್ವಲ್ಪ ಜೋರು ಹಿಡ್ಕೋಬೋದು, ಸ್ವಲ್ಪ ಜೋರು ಹಿಡ್ಕೋಬೋದು ಆಮೇಲೆ. ಹಾಯ್ ಫ್ರೆಂಡ್ಸ್, ಸ್ವಲ್ಪ ಮರ್ತಿದ್ದೆ ಎಳ್ಳೊಂದು, ಎಳ್ಳು ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಮೇಲೆ ಸ್ವಲ್ಪ ಕಲಿಸ್ಬೇಕು, ಮರ್ತದಕ್ಕೆ ಇದು ಮೇಲೆ ಹಾಕ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಇದಕ್ಕೆ ಹಾಕಿ ಕಲಿಸ್ತೀನಿ ಸ್ವಲ್ಪ.
ನೋಡಿ, ಈ ಕಲರ್ ಕೆಂಪು ಬರಂಗೆ ಕರಿಬೇಕು ನೋಡಿ. ಈ ಥರ ನಿಪ್ಪಟ್ಟು ಈ ಥರ ಕೆಂಪು ಬರಬೇಕು. ಈ ಥರ ಕರೆದ್ರೆ ಗರಿ ಗರಿ ಬರುತ್ತೆ ಚೆನ್ನಾಗಿ. ನೋಡಿ, ಈ ಥರ ನೀವು ನಿಪ್ಪಟ್ಟು ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. Thank you.